ತುಂಬಾ ಸಾವು ನೋವುಗಳು ಸಂಭವಿಸಬಹುದು ಅಥವಾ ತುಂಬಾ ಸಿವಿಯರ್ ಆಗಿ ಸಿಂಪ್ಟಮ್ಸ್ ಆಗ್ಬೋದು, ಹಾಸ್ಪಿಟಲೈಸೇಷನ್ಸ್ ಆಗ್ಬೋದು. ಇದು ಸಾಕಷ್ಟು ವರ್ಷಗಳ ಕಾಲ ನಮ್ಮ ಜೊತೆ ಇರುತ್ತೆ. ಸೊ ಮೊದಲು ಒಂದು ತುಂಬಾ ಸ್ಟ್ರಾಂಗರ್ ಫಾರ್ಮ್ ಆಗಿ ಬರುತ್ತೆ, ಸಾಕಷ್ಟು ಜನಕ್ಕೆ ಇನ್ಫೆಕ್ಷನ್ ಆಗುತ್ತೆ, ಮಾರ್ಚ್ ಏಪ್ರಿಲ್ ವರೆಗೂ ಕೂಡ ಕಂಟಿನ್ಯೂ ಆಗುವಂತ ಚಾನ್ಸಸ್ ಇರುತ್ತೆ.
ಯಾವ್ದಾದ್ರು ವೈರಸ್ ಕಾಣಿಸ್ಕೊಂಡಾಗ ಅದೇನು ಉಪತಳಿ ಆಗತ್ತೆ, ಅದ್ರ ಶಕ್ತಿ ಕಡಿಮೆ ಆಗ್ತಾ ಹೋಗುತ್ತಾ ಹೇಗೆ? ಯಾಕಂದ್ರೆ ಫಸ್ಟ್ covid-19 ಕಾಣಿಸ್ಕೊಂತು, ಹೀಗೆ ಹಂತ ಹಂತವಾಗಿ ಒಂದೊಂದೇ ಉಪತಳಿ ಕಾಣಿಸ್ಕೊಂಡಾಗ ಅದ್ರ ಶಕ್ತಿ ಏನಾದ್ರೂ ಕಡಿಮೆ ಆಗತ್ತಾ ಅಥವಾ ಅಂದ್ರೆ ಅದು ಏನಾದ್ರೂ ಕಡಿಮೆ ಆಗತ್ತಾ ಹೇಗೆ?
ನೋಡಿ, ಯಾವುದೇ ಒಂದು ವೈರಸ್ ಇರ್ಬೋದು ಅಥವಾ ಬ್ಯಾಕ್ಟೀರಿಯಾ ಇರ್ಬೋದು, ಅದರ ನೇಚರ್ ಒಂದು ಗುಣ ಏನು ಅಂತಂತಾರೆ, ಸೊ ಅದು ಮ್ಯೂಟೇಷನ್ಸ್ ಆಗ್ತಾ ಹೋಗ್ತಾ ಇರುತ್ತೆ. ಮ್ಯೂಟೇಷನ್ ಅಂದರೆ ಚೇಂಜ್, ಅಂದರೆ ತನ್ನಂತಾನೇ ಅದರಲ್ಲಿ ಈಗ ಏನು DNA ಅಥವಾ RNA material ಇರುತ್ತೆ, ಅದು ಚೇಂಜ್ ಆಗ್ತಾ ಹೋಗ್ತಾ ಇರುತ್ತೆ. ಸೊ ಇದು ಒಂದೊಂದು ಇದು ಚೇಂಜ್ ಆಗ್ತಾ ಹೋಗ್ತಾ ಇದ್ದಾಗ ಇದು ಒಂದು ಹೊಸ ವೇರಿಯಂಟ್ ಆಗುತ್ತೆ. ಸೊ ಮೊದಲು ಒಂದು ತುಂಬ ಸ್ಟ್ರಾಂಗರ್ ಫಾರ್ಮ್ ಆಗಿ ಬರುತ್ತೆ, ಸಾಕಷ್ಟು ಜನಕ್ಕೆ ಇನ್ಫೆಕ್ಷನ್ ಆಗುತ್ತೆ, ತುಂಬ ಸಾವು ನೋವುಗಳು ಸಂಭವಿಸ್ಬೋದು ಅಥವಾ ತುಂಬ ಸಿವಿಯರ್ ಆಗಿ ಸಿಂಪ್ಟಮ್ಸ್ ಆಗ್ಬೋದು, ಹಾಸ್ಪಿಟಲೈಸೇಷನ್ಸ್ ಆಗ್ಬೋದು. ಆದರೆ ನೆಕ್ಸ್ಟ್ ಬರ್ತಕ್ಕಂಥ ವೇರಿಯಂಟ್ ಏನಿರುತ್ತೆ ಮೊದಲಷ್ಟು ಸ್ಟ್ರಾಂಗ್ ಆಗಿರೋದಿಲ್ಲ. ಸೊ ನೆಕ್ಸ್ಟ್ ಬರ್ತಾ ಬರ್ತಾ ಅದು ವೀಕ್ ಆಗ್ತಾ ಹೋಗ್ತಾ ಇರುತ್ತೆ. ಸೊ ಆಗ ಇದು ಎರಡನೇ ವೇವ್ ಇರ್ಬೋದು, ಮೂರನೇ ವೇವ್ ಇರ್ಬೋದು, ನಾಲ್ಕನೇ ವೇವ್ ಇರ್ಬೋದು. ಸೊ ಇದು ಒಂದೇ ಸಲ ಎಕ್ಸ್ಟಿಂಕ್ಟ್ ಆಗಿ ಹೋಗೋದಿಲ್ಲ, ಇದು ಸಾಕಷ್ಟು ವರ್ಷಗಳ ಕಾಲ ನಮ್ಮ ಜೊತೆ ಇರುತ್ತೆ. ಸೊ ಪ್ರತಿ ವರ್ಷವೂ ಕೂಡ ಇದು ಇನ್ಫೆಕ್ಷನ್ ಬರ್ತಾ ಇರುತ್ತೆ, ಎಸ್ಪೆಷಲಿ ಈ ಚಳಿಗಾಲದಲ್ಲಿರ್ಬೋದು. ಯಾಕಂದರೆ ಈ ವೈರಲ್ ಇನ್ಫೆಕ್ಷನ್ಸ್ ಯಾವಾಗಲೂ ಕೂಡ ಈ ಚಳಿಗಾಲದಲ್ಲಿ ಸ್ವಲ್ಪ ಉಲ್ಬಣಗೊಳ್ಳುತ್ತೆ. ಸೊ ಈ ಚಳಿಗಾಲದ ಟೈಮಲ್ಲಿ ಸ್ವಲ್ಪ ಜಾಸ್ತಿ ಆಗ್ಬೋದು, ಆಮೇಲೆ ಜನವರಿ ಫೆಬ್ರವರಿ ನಿಧಾನವಾಗಿ ಅದು ಕಮ್ಮಿ ಆಗ್ತಾ ಹೋಗುತ್ತೆ. ಕೆಲವು ಸಲ ಸ್ವಲ್ಪ ಜಾಸ್ತಿ ಸ್ಪ್ರೆಡ್ ಆದಾಗ ಮಾರ್ಚ್ ಏಪ್ರಿಲ್ವರೆಗೂ ಕೂಡ ಕಂಟಿನ್ಯೂ ಆಗೋಂಥ ಚಾನ್ಸಸ್ ಇರುತ್ತೆ. ಆದರೆ ಯಾವುದೂ ಕೂಡ ತುಂಬ ಸಿವಿಯರ್ ಆಗಿ ಇನ್ಫೆಕ್ಷನ್ಸ್ ಕಾಸ್ ಮಾಡಲ್ಲ, ನಿಧಾನವಾಗಿ ಕಮ್ಮಿ ಆಗ್ತಾ ಹೋಗುತ್ತೆ. ಸೊ ಹಾಗಾಗಿ ವರಿ ಮಾಡ್ಕೊಳ್ಳೋಂಥ ಅವಶ್ಯಕತೆ ಇಲ್ಲ.